ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ಏನು ವಿಡಿಯೋ ತೋರಿಸಿದ್ದೆ ಅದರದ್ದು ಸ್ಟಿಚಿಂಗ್ ಯಾವ ರೀತಿ ಕಟಿಂಗ್ ಯಾವ ರೀತಿ ಮಾಡೋದು ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ತೋಳು, ಇವ್ರದ್ದು ಬಂದು ತೋಳು 7 ಇಂಚಸ್ ರೆಡಿ ಇರೋದ್ರಿಂದ 8 ಇಂಚಸ್ಸನ್ನು ತಗೊತಾ ಇದ್ದೀನಿ ನಾನು. ಮಾರ್ಜಿನ್ ಸೇರಿ 8 ಇಂಚಸ್ವರೆಗೂ ಅಥವಾ 7.5 ತಗೊತೀನಿ. ಅವತ್ತಿಂದ ಅವ್ರು 5 ಇಂಚಸನ್ನು ಇಟ್ಕೊತಾ ಇದ್ರು, ಹಂಗಾಗಿ ನಾನು ಈ ರೀತಿ ನೀಟಾಗಿ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ 3 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನೋಡಿ, ತೋಳಿಂದ ಕಟಿಂಗನ್ನು ಮಾಡೋಣ ನೀಟಾಗಿ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ ಬ್ಲೌಸಲ್ಲಿ ಅಷ್ಟನ್ನು ತೆಗೆದುಕೊಳ್ಳೋಣ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು 8.5 ಇದೆ. 8.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈ ರೀತಿ ಕೊಟ್ಕೊಳ್ಳಿ. ಈಗ ಇದನ್ನು ನಾವು ಕಟಿಂಗ್ ಮಾಡೋಣ, ತೋಳು ಕಟಿಂಗ್. ಈಗ ನಾವು ಬಾಡಿ ಪಟ್ಟಿಂಗ್ ತೋಳು ಕಟಿಂಗ್ ಆಯಿತು. ಮೇಯ್ನ್ ಬಟ್ಟೆ ಬಂದು ಇದು ಈ ಥರ ಇದೆ. ಇದು ಬಂದು ಸ್ಯಾರಿ ಇದೆ ಬ್ಲೌಸು. ಆಮೇಲೆ ಬ್ಲೌಸ್ ಪೀಸನ್ನು ಕಟ್ ಮಾಡೋಣ. ಈಗ ತೋಳು ಕಟಿಂಗ್ ಆಯಿತು. ಈಗ ಮೇಯ್ನ್ ಬಾಡಿ ಪಾರ್ಟನ್ನು ಕಟ್ ಮಾಡೋದಕ್ಕೆ ಓಪನ್ ಮಾಡ್ಕೊತಾ ಇದ್ದೀನಿ ನಾನು. ಏನು ಮಿಕ್ಕಿತ್ತು ಆ ಬಟ್ಟೆಯನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ. ನಾನು ಮೊನ್ನೆ ರೀಸೆಂಟಾಗಿ ತೋರಿಸ್ದೆ ಅದು, ಏನನ್ನ ಪೇಪರ್ ಕಟಿಂಗ್ ಮಾಡೋದನ್ನು ತೋರಿಸಿದ್ದೆ ನಾನು. ಯಾವ ರೀತಿ ಬೋರ್ಡ್ ಮೇಲೆ ಬರೆದು ಯಾರೋ ಕೇಳಿದ್ರು, ಸಾಕಾಗುತ್ತಾ 2 ಇಂಚು ನೆಕ್ಕನ್ನು ತೆಗೆದುಕೊಂಡಿದ್ದೀರಾ ಸಾಕಾಗುತ್ತಾ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಕ್ಟಾಗಿ ಎಡ್ಜಿಗೆ ನಾನು ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಪಿನ್ನನ್ನು ಮಾಡ್ಕೊಳ್ಳಿ. ನೀವು ಪೇಪರ್ ಕಟಿಂಗ್ ಮಾಡಿಕೊಂಡು ಬಟ್ಟೆ ಕಟ್ ಮಾಡ್ಕೊಳ್ಳಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ ಅದು. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಹಾಫ್ ಇಂಚ್ ನಾನು ಇಲ್ಲಿ ಮೇಲ್ಗಡೆಗೆ ಇಟ್ಕೊತಾ ಇದ್ದೀನಿ, ಯಾಕಂದರೆ ಎಡ್ಜು ಸರಿಗಿಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ. ಈ ಥರ ಪಿನ್ ಮಾಡ್ಕೊತಾ ಇದ್ದೀನಿ. ಪೇಪರ್ ಅಳತೆ ಎಲ್ಲ ನಾನು ತೋರಿಸ್ತೀನಿ. ನೋಡಿ, ನೀಟಾಗಿ ಕಟ್ ಮಾಡಿಕೊಂಡೆ ನಾನು. ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ ಮಾಡಿಕೊಂಡು ತೆಗೆದ್ಬಿಟ್ಟೆ. ಈಗ ನಾನು ಇಲ್ಲಿ ನೆಕ್ಕಿನ ಅಗಲ ಬಂದು ತೋರಿಸ್ತೀನಿ. ನಾನೀಗ ನೆಕ್ಕಿನ ಅಗಲ ಬಂದು 2 ಇಂಚಸ್ ಅಷ್ಟೇ ತೆಗೆದುಕೊಂಡಿದ್ದೀನಿ. ನೋಡಿ, 2 ಇಂಚಸ್ ಇದೆ ಅಷ್ಟೇನೇನೆ. ನೆಕ್ಕನ್ನು 2 ಇಂಚಸ್ ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಸಾರಿ ಕರೆಕ್ಟಾಗಿರಲಿ, ಯಾಕಂದರೆ ಆಮೇಲೆ ಅಳತೆ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ಲೈನಿಂಗನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊತಾ ಇರೋದ್ರಿಂದ ನೋಡಿ ನೆಕ್ಕಿನ ಅಗಲ ಬಂದು 2 ಇಂಚಸ್ ಅಷ್ಟೇ ಇದೆ. ಶೋಲ್ಡರ್ ಬಂದು 3.25ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಆಗಬೇಕು ಅಷ್ಟೇನೇನೆ. ನೋಡಿ ನೀಟಾಗಿ ಎಷ್ಟಿದೆಯೋ ನೆಕ್ಕು ಮತ್ತು ಶೋಲ್ಡರ್ ಅಷ್ಟಕ್ಕೆ ಹಿಂಗೆ ನೀಟಾಗಿ ಮಾರ್ಕ್ ಹಾಕೊತಾ ಇದ್ದೀನಿ. ಈ ಎಡ್ದು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಎಲ್ಲಿಗಿದೆಯೋ ಅಲ್ಲಿಗೆ ನಾನು ಆರ್ಮೋಲ್ ರೌಂಡಿಂಗ್ ಬಂದು 6.5ವರೆಗೂ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ಎಲ್ಲಿಗಿದೆಯೋ ಅಲ್ಲಿ ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಳ್ಳೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನಾನೇನು ಡಿಸೈನ್ ಮಾಡಲಿಲ್ಲ ಅಂತ ಅಂದರೆ ಹಿಂಗೆ ಕಟಿಂಗ್ ಮಾಡ್ಕೊಳ್ಳೋಣ. ಸಾಮಾನ್ಯ ಇದಕ್ಕೆ ನಾನು ಏನು ಡಿಸೈನನ್ನು ಮಾಡ್ತಾ ಇಲ್ಲ, ನಾನು ಕಟ್ ಮಾಡೇ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಈ ರೀತಿ ಬರುತ್ತೆ. ಈಗ ಓಪನ್ ಮಾಡ್ತಾ ಇದ್ದೀನಿ ನಾನು ಬ್ಲೌಸನ್ನು. ಏನು ಬೋರ್ಡ್ ಮೇಲೆ ನಾನು ಬರೆದು ತೋರಿಸಿದ್ದೆ ಅದೇ ಕಟಿಂಗ್ ಇದು. ಈಗ ನಾನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಬ್ಯಾಕ್ ಪಾರ್ಟನ್ನು. ಬ್ಯಾಕ್ ಪಾರ್ಟ್ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನಾನು. ಇದು ಬಂದು 44 ಇದೆ ಸುತ್ತಳತೆ. ಇದು 44 ಇರೋದನ್ನ ನಾನು ಎಷ್ಟಕ್ಕೆ ಎದೆ ಸುತ್ತಳತೆ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. 10.25ಗೆ ನಾನು ಚೆಸ್ಟನ್ನು ತೆಗೆದುಕೊಂಡಿದ್ದೀನಿ. 3/4 ಇಂಚ್ ಕಡಿಮೆ ಮಾಡಿದ್ದೀನಿ. 11.5 ಇರೋದನ್ನ, ಸಾರಿ 11 ಇದೆ ಇದು, 44 ಇದೆ ಸುತ್ತಳತೆ ಇದು. 10.25 ಇಂಚನ್ನು ನಾನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ 10.25 ತೆಗೆದುಕೊಂಡಿದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಆರ್ಮೋಲ್ ಬಂದು ತೆಗೆದುಕೊಂಡಿರೋದು ನಾನು 6.5. ನೋಡಿ 6.5ಗೆ ತೆಗೆದುಕೊಂಡಿದ್ದೀನಿ. ಸಾಕಾಗುತ್ತೆ ಇಷ್ಟು. ಈಗ ನಾವು ಬ್ಯಾಕ್ ಪಾರ್ಟಲ್ಲಿ ಇದನ್ನು ಕೂಡ ಕಟಿಂಗ್ ಮಾಡೋಣ ನೆಕ್ಕಿಂದ. ಯಾರೋ ಕೇಳ್ತಾ ಇದ್ರು ನೆಕ್ಕು ಬ್ಯಾಕಲ್ಲಿ 2 ಇಂಚ್ ತಗೊಂತೀರಲ್ಲ ಸಾಕಾಗುತ್ತಾ ಅಂತ. ಖಂಡಿತ ಸಾಕಾಗುತ್ತೆ, ಯಾಕಂದ್ರೆ ತುಂಬಾ ಚಿಕ್ಕದಾಗಲ್ವಾ ಅಂತ. ಖಂಡಿತ ಚಿಕ್ಕದಾಗಲ್ಲ, ಯಾಕಂದ್ರೆ ನಾವಿಲ್ಲಿ ಡಾಟ್ ಹಿಡಿತೀವಲ್ಲ, ಅವಾಗ ಏನ್ ಈ ಪಾಯಿಂಟನ್ನ ಡಾಟ್ ಹಿಡಿತೀವಿ, ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ನಮ್ದು ಇಲ್ಲಿ ಅಗಲ ಆಗುತ್ತೆ. ಅದು ಇಲ್ಲಿ ಡಾಟ್ ಹಿಡಿತೀವಲ್ವ ನಾವು, ಇಲ್ಲಿ ಡಾಟ್ ಹಿಡಿದಾಗ ಇಲ್ಲಿ ನೆಕ್ಕಿನ ಅಗಲ ಆಗುತ್ತೆ. ನಾವು ಹಂಗಾಗಿ 2.5 ತಗೋದ್ಕೊಂಡ್ಬಿಟ್ರೆ ಇನ್ನೂ ಜಾಸ್ತಿ ಅಗಲ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನಂಗಿದ್ರೆ ನಾವೇನ್ ಮಾಡ್ಬೇಕು, ಬ್ಯಾಕಲ್ಲಿ ಮತ್ತೆ ಡೀಪ್ ತಗೊಂತೀವಿ ಅಂದಾಗ ಕಡಿಮೆನೆ ತಗೊಬೇಕಾಗುತ್ತೆ. ಈಗ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟಲ್ಲಿ ನಾನು ಹೇಳಿದ್ದೆ ಏನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ, ಅದೇ ರೀತಿ ಕಟ್ ಮಾಡ್ತೀನಿ ನೋಡಿ. ನೀಟಾಗಿ ಇಟ್ಕೊಳ್ಳೋಣ ಈ ಥರ ಇಟ್ಕೊಂಡು ಫ್ರಂಟ್ ಪಾರ್ಟಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಗಿರ್ಬೋದು ಎಲ್ಲವನ್ನೂ ಕೂಡ ನಾನು ತೋರಿಸ್ತೀನಿ ನೋಡಿ. ಇಷ್ಟು ದೊಡ್ಡದಾಗಿ ಬೇಕು. ಇಲ್ಲಿ ಪೇಪರ್, ಇಲ್ಲಿ ಬಟ್ಟೆ ನಾವು ಏನು ಮಾಡಬೇಕಾಗುತ್ತೆ, ಎಕ್ಸ್ಟ್ರಾ ಬಟ್ಟೆಯನ್ನು ಕೊಡಬೇಕಾಗುತ್ತೆ. ನೋಡಿ ಇಷ್ಟು ನಾನು ಎಳ್ಕೊತಾ ಇದ್ದೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊತೀನಿ.
ನೋಡಿ, ನೆಕ್ಕು ಮತ್ತೆ ಇದನ್ನ ಕರೆಕ್ಟಾಗಿ ಮ್ಯಾಚ್ ಮಾಡೋಣ ನಾವಿಲ್ಲಿ. ಒಂಚೂರು ಕಡಿಮೆ ಆದರೂ ಕೂಡ ಬ್ಲೌಸು ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಯಾವುದೇ ಚಾನ್ಸಸ್ ತಗೊಳಕ್ಕೆ ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನೇ ತಗೊತಾ ಇದ್ದೀನಿ. ಈಗ ಇದನ್ನ ನಾನು ಕ್ಲೀನಾಗಿ ಮಾರ್ಕ್ ಹಾಕೊಳ್ಳೋಣ. ಏನಿದೆಯೋ ಅದನ್ನ ನೀಟಾಗಿ ಮಾರ್ಕ್ ಹಾಕೊಂಬಿಡಿ. ನಾನಿಲ್ಲಿ ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ. ನೆಕ್ಕಿನ ಅಗಲ ಎಷ್ಟು ತಗೊಂಡಿದ್ದೀನಿ, ಬ್ಯಾಕಲ್ಲಿ ಫ್ರಂಟಲ್ಲಿ ಮ್ಯಾಚ್ ಮಾಡಬೇಕಾಗಿರೋದು ನಾವು ಶೋಲ್ಡರ್ ಮಾತ್ರ, ಇನ್ನೇನು ಬೇಕಾಗಿಲ್ಲ. ಹಂಗಾಗಿ ನೀವೇನು ಗಾಬರಿ ಆಗೋ ಚಾನ್ಸಸ್ ಇಲ್ಲ. ಫ್ರಂಟಲ್ಲಿ 2.5, 2.75 ತಗೊಂತೀರಲ್ಲ, ನಾನು ಇದಕ್ಕೆ 3 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ 3 ಇಂಚ್ ಬೇಕು. ಮತ್ತು ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸಿದ್ದೀನಿ, ನೋಡ್ತಾ ಇರ್ಬೋದು. ನಾರ್ಮಲ್ ಲೈನ್ ಇಲ್ಲಿಗೆ ಬಂದೈತೆ ನೋಡಿ. ಇಲ್ಲಿ ನಾನು ಮಾರ್ಕನ್ನು ಹಾಕಿದ್ದೀನಿ. ಈ ಮಾರ್ಕನ್ನು ನೀಟಾಗಿ ನಾವು ಈಗ ಕೂಡ್ಸೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ನಾನು ಇವ್ರದ್ದು ಹೆವಿ ಬಸ್ಟ್ ಇರೋದ್ರಿಂದ 3.5 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ನೋಡಿ, 3.5 ಇಂಚಸ್ ತೆಗೆದುಕೊಂಡಿದ್ದೀನಿ. ಮಧ್ಯಕ್ಕೆ ಒಂದು ನಾನು ಇಲ್ಲಿ ಏನು 3.5 ಇದೆ, ಮಧ್ಯಕ್ಕೆ ಒಂದು ಲೈನನ್ನು ಹಾಕೊಂಡಿದ್ದೀನಿ ಕರೆಕ್ಟಾಗಿ. ಹೈಟ್ ಬಂದು 3 ಇಂಚು ತೆಗೆದುಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಿಂಗೆ ಕೊಟ್ಕೊಳ್ಳೋಣ. ನೋಡಿ, ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ನಾನು ಕಂಕ್ಳು ನೇರಕ್ಕೆ, ನೀವು ಒಂದು ಶೇಪನ್ನು ನೀಟಾಗಿ ಕೊಡಿ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೀಟಾಗಿ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಇಲ್ಲಿಂದ ನೋಡಿ, ಈ ಲೈನ್ಸ್ ಏನಿದೆ ಹಿಂಗೆ ನೀಟಾಗಿ ಕೊಟ್ಕೊಳ್ಳಿ. ಇದು ಬಂದು ನೋಡಿ, ಈ ಥರ ಕಟಿಂಗ್ ಮಾಡಬೇಕಾದ್ರೆ ನಾನು ನೀಟಾಗಿ ಕಟಿಂಗ್ ಮಾಡ್ತೀನಿ. ಇಲ್ಲಾಂದರೆ ಪೇಪರ್ ಕಟಿಂಗ್ ಮಾಡಿಬಿಟ್ಟು ಇಟ್ಬಿಟ್ಟು ಬೇಕಾದ್ರೆ ಕಟಿಂಗ್ ಮಾಡ್ಬೋದು. ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಪೇಪರ್ ಕಟಿಂಗಲ್ಲಿ ಇಟ್ಕೊಂಡೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಆರ್ಮೋಲ್ ಬಂದು 7 ಇಂಚಸ್ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಡೌನಿಂಗ್ ಬಂದು 7 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಹಾಫ್ ಇಂಚ್ ನಾವು ಕಟ್ ಮಾಡೋದ್ರಿಂದ ಕಂಕ್ಲೂಡ್ ಏನಾಗುತ್ತೆ, ಒಂದು ಸ್ವಲ್ಪ ಮೇಲಕ್ಕೆ ಬಂದಂಗೆ ಆಗುತ್ತೆ. ಹಂಗಾಗಿ 7 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ 6.5 ಅನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸಿದ್ದೀನಿ, ನೋಡ್ತಾ ಇರ್ಬೋದು. ಆಮೇಲೆ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈಗ ಇದನ್ನ ನಾವೇನು ಮಾಡೋಣ, ಕಟಿಂಗ್ ಮಾಡೋಣ. ಮತ್ತು ಬೆಲ್ಟ್ ಪಟ್ಟಿ ಏನು ಮಾಡಬೇಕು, ಬೆಲ್ಟ್ ಪಟ್ಟಿನ ನಾನಿಲ್ಲಿ ನೀಟಾಗಿ 4 ಇಂಚ್ಗೆ ನಾನು 3.5, 4 ಇಂಚ್ಗೆ ನಾನು ನೀಟಾಗಿ ಒಂದು ಲೈನ್ ಎಳ್ಕೊಳ್ಳಿ.
ಇಷ್ಟನ್ನ ತೆಗೆದ್ಬಿಟ್ಟು ಆಮೇಲೆ ಕಟ್ ಮಾಡ್ತೀನಿ ನಾನು. ಫಸ್ಟು ನಾವಿಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಈ ಪಾರ್ಟ್ ಏನಿದೆ ಇದನ್ನ ಇಟ್ಬಿಟ್ಟೆ ನಾನು ಕಟಿಂಗ್ ಮಾಡ್ತೀನಿ. ನೀಟಾಗಿ ಬೆಡ್ ಪಟ್ಟಿ ಮಾರ್ಕ್ ಮಾಡ್ಕೊಂಡು ಬೆಡ್ ಪಟ್ಟಿನ ಕಟ್ ಮಾಡ್ಕೊಂಬಿಡೋಣ. ನೋಡಿ, ನನಗೆ ಬೇಕಾದಂತಹ 2 4 ಲೇಯರ್ ಏನು ಬೇಕಾಗಿತ್ತು ಬೆಡ್ ಪಟ್ಟಿ ಅದು ನನಗೆ ಸಿಕ್ತು ಎರಡು ಕಡೆಗೂ ಕೂಡ. ಇಲ್ಲಿ ಈ ಪಾರ್ಟ್ ಏನಿದೆ, ಇನ್ನು ಬೆಡ್ ಪಟ್ಟಿ ಎಲ್ಲ ಏನು ಬೇಡ ನಮಗೆ. ನೋಡಿ, ಈ ಪಟ್ಟಿಯನ್ನು ಇಟ್ಕೊಂಡು ನಾನು ಇಲ್ಲಿಗೆ ಏನು ಶಾರ್ಟೇಜ್ ಬಂದಿದೆ ಈ ಪಟ್ಟಿಗೆ ಪಟ್ಟಿಯನ್ನು ಕೊಟ್ಕೊಳ್ಳೋಣ. ಇಲ್ಲಾಂದ್ರೆ ಆಮೇಲೆ ನಮಗೆ ಶಾರ್ಟೇಜ್ ಬಂದ್ಬಿಡುತ್ತೆ. ನೋಡಿ, ನೋಡಿ ಕರೆಕ್ಟಾಗಿ ನಾನು ಕಟ್ ಮಾಡಿದ್ದೀನಿ. ಈಗ ಇದನ್ನೊಂದು ಗುಂಡ್ಪಿನ್ ಹಾಕ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಪೇಪರ್ ಏನಿತ್ತು ಪೇಪರ್ ಸೇಮ್ ಪೇಪರ್ ಮಾರ್ಕಿಂಗ್ ಮಾಡಿದ್ದೀನಲ್ಲ, ಸೇಮ್ ನಾವು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ, ಈಗ ಕಟಿಂಗ್ ಮಾಡ್ಕೊಂಡಿದ್ದೀವಿ ನೋಡಿ ಈ ಥರ. ಈಗ ಇದನ್ನು ಕೂಡ ಕಟ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನೆಕ್ಕನ್ನು ಕೂಡ ನಾನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಎಷ್ಟಿದೆಯೋ ಅಷ್ಟನ್ನು ಕಟ್ ಮಾಡ್ಕೊಂಬಿಡೋಣ. ಈಗ ನಾನು ಹೇಳಿದ್ದು ಒಂದು ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ. ನಾನು ಇದ್ರ ಸ್ಟಿಚಿಂಗನ್ನು ಕೂಡ ತೋರಿಸ್ತೀನಿ, ಯಾಕಂದರೆ ಅರ್ಥ ಆಗುತ್ತೆ ನಿಮಗೆ ಅಂತ ಅಷ್ಟೇ. ಈಗೇನು ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, ಇಲ್ಲಿ ಅದೇ ಥರ ಸೇಮ್ ಕಟಿಂಗನ್ನು, ಸೇಮ್ ಮಾರ್ಕಿಂಗ್ ನೋಡಿ, ಸೇಮ್ ಮಾರ್ಕಿಂಗ್ ಏನಿತ್ತೋ ಅದೇ ಕಟಿಂಗನ್ನು ಮಾಡೋಣ.
ನೋಡಿ, ಇಲ್ಲಿ ಮಾಡಿದ್ವಿ. ಇಲ್ಲೂ ಎಕ್ಸ್ಟ್ರಾ ಇರೋ ಅಂಥದ್ದನ್ನು ಕಟಿಂಗ್ ಮಾಡೋಣ. ನೋಡಿ, ಇಲ್ಲಿ ನೀಟಾಗಿ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಈಗೇನು ಮಾಡಬೇಕು, ಇಲ್ಲಿ ಈ ಪಾರ್ಟಲ್ಲಿ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಬೇಕಾಗುತ್ತೆ. ಆರ್ಮೋಲ್ ಏನಿದೆ ಇಲ್ಲಿ ನಾವು ಎಕ್ಸ್ಟ್ರಾ ಒಂದು ಸ್ವಲ್ಪ ಕಟ್ ಮಾಡಿ, ಒಂದು ಹಾಫ್ ಇಂಚ್ ಕಟ್ ಮಾಡಿ, ತುಂಬ ಎಲ್ಲ ಬೇಡ. ಯಾಕಂದರೆ ನಾವು ಸ್ಟಿಚಿಂಗ್ ಏನು ಮಾಡ್ತೀವಿ ಆವಾಗ ಕರೆಕ್ಟ್ ಆಗುತ್ತೆ. ಇಲ್ಲಿ ನಾನು ಎಕ್ಸ್ಟ್ರಾ ಇದ್ದಿದ್ದನ್ನು ಕಟ್ ಮಾಡಿ ತೆಗೆದೆ ನಾನು. ಈಗ ನಾವು ಈ ಪೀಸ್ಗೆ ಇದೇನು ಅಟ್ಯಾಚ್ ಮಾಡಬೇಕು ಅಂತ ಇದ್ದೀವಿ, ಆ ಪೀಸನ್ನು ಇಡ್ತೀನಿ. ನೋಡಿ, ಇಲ್ಲಿ ಈ ಪೀಸನ್ನು ಕರೆಕ್ಟಾಗಿ ಇಟ್ಕೊಳ್ಳೋಣ. ಇದು ಫಸ್ಟು ನಾನು ಸ್ಟಿಚಿಂಗ್ ತೋರಿಸ್ತೀನಲ್ಲ, ಗೊತ್ತಾಗುತ್ತೆ ಏನು ಅಟ್ಯಾಚ್ ಮಾಡಬೇಕು ಅದು. ಈ ಪಾರ್ಟ್ ಆಯಿತು. ಬೆಡ್ ಪಟ್ಟಿ ನೋಡಿ, ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ಈಗ ಇದು ಬಂದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಲ್ಲಿ ನೋಡಿ ಈ ರೀತಿ ಬಂದಿರುತ್ತೆ, ನೀಟಾಗಿ ಹಿಂಗೆ ಬಂದಿರುತ್ತೆ. ಈಗ ಇದನ್ನು ನಾನು ಫಸ್ಟು ಥ್ರೆಡ್ ಪೈಪಿಂಗ್ ಎಲ್ಲ ಕುಟ್ಕೊತೀನಲ್ವ, ಹಂಗಾಗಿ ಇದಕ್ಕೆ ನೀಟಾಗಿ ಥ್ರೆಡ್ ಪೈಪಿಂಗ್ ಕೊಟ್ಟಾದ್ಮೇಲೆ stitching, front part full stitching ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ನಿಮ್ಗೆ ಈ ರೀತಿ ಕಟ್ ಮಾಡಿದ್ದೀವಲ್ಲ, ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ನಾನು ಇದರಲ್ಲಿ ಯೂಸ್ ಮಾಡ್ಕೊತೀನಿ. ಇನ್ನು ಯಾವುದೇ ಬಟ್ಟೆ ನಮ್ಮ ಹತ್ರ ಇಲ್ಲ, ಹಂಗಾಗಿ ಇದು ಬಂದು ಏನು ನಾವು ಉಕ್ ಪಟ್ಟಿ ಮಾಡ್ಕೊತೀವಿ, ಅದಕ್ಕೆ ರಿಂಗ್ ಪಟ್ಟಿಗೆ ಯೂಸ್ ಮಾಡ್ಕೊತೀನಿ. ನಾನು ಯಾವುದೇ ಪೀಸನ್ನು, ನಾನು ಹೇಳಿದ್ದೆ, ನಾನು ಯಾವುದೇ ಪೀಸನ್ನು ಕೂಡ ನಾನು ಬಿಸಾಕಲ್ಲ ಅಂದ್ಬಿಟ್ಟು. ನೋಡಿ, ಇಷ್ಟೇ. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಈಗ ಈ ಪೀಸನ್ನು ಇಟ್ಕೊಂಡು, ಇವೆಲ್ಲ ಪೀಸ್ಗಳನ್ನು ಇಟ್ಕೊಂಡು ಮೇಯ್ನ್ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡಿಬಿಟ್ಟು ನಾಳೆ ವಿಡಿಯೋದಲ್ಲಿ ಇದರ cutting, front part full ಸ್ಟಿಚಿಂಗನ್ನು ತೋರಿಸ್ತೀನಿ. ಯಾವ ರೀತಿ ಪರ್ಫೆಕ್ಟಾಗಿ ಬಂದಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಹೆವಿ ಚೆಸ್ಟ್ ಇದ್ದಾಗ ಈ ರೀತಿ ಮಾಡಿ, ಅವಾಗೇನಾಗುತ್ತೆ, ನಮ್ಮ ಚೆಸ್ಟ್ ಏನಿದೆ ಅದು ಕರೆಕ್ಟಾಗಿ ಕೂರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಸಿಂಗಲ್ ಪಟ್ಟಿ ನೋಡಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಮಿನಿಮಮ್ 4 ಇಂಚ್ ಅಗಲ ಮತ್ತು 3 ಇಂಚ್ ಅಗಲ ತೆಗೆದುಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹಿಂಗೆ ಫೋಲ್ಡ್ ಮಾಡ್ಕೊಂಡಾಗ ಇಷ್ಟು ಬಂದು ನಮ್ಮ ಹುಕ್ ಪಟ್ಟಿಗೆ ಬರಬೇಕು. ರಿಂಗ್ ಪಟ್ಟಿಗೆ ಬಂದು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇಷ್ಟೇ ಸಾಕಾಗುತ್ತೆ. ತುಂಬ ಅಗಲ ಎಲ್ಲ ತೆಗೆದುಕೊಳಕ್ಕೆ ಹೋಗಬೇಡಿ. ತುಂಬ ಅಗಲ ತಗೊಂಡಾಗು ನಮ್ಮದು ಇಷ್ಟು ಸ್ಟಿಚಿಂಗ್ ಆಗುತ್ತೆ. ಇನ್ನು ಮಿಕ್ಕಿರೋದು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ನೋಡಿ ಇಷ್ಟು ಸಾಕಾಗುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ, ಇಷ್ಟು ಸ್ಟಿಚಿಂಗಿಗೆ ಹೋಗುತ್ತೆ. ಇಷ್ಟಿದ್ರೆ ಸಾಕಾಗುತ್ತೆ. ನಮ್ಮ ಪಟ್ಟಿ ಏನು ಹುಕ್ ರಿಂಗ್ ಪಟ್ಟಿ ಇರುತ್ತೆ ಅದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.